ನಮಸ್ತೆ. Vasavi ಸಾಹಿತ್ಯ ಕಲಾವೇದಿಕೆ ಅರ್ಪಿಸುವ ಕನ್ನಡ ಬಲ್ಲವರು ಓದಲೇಬೇಕಾದ ಪುಸ್ತಕದ ಪರಿಚಯಾತ್ಮಕ ಕಾರ್ಯಕ್ರಮದಲ್ಲಿ ಓದ್ತಾ ಇರುವ ಪುಸ್ತಕ ಭೈರಪ್ಪ ಅವರ ನೆಲೆ ಕಾದಂಬರಿ. ಜವರಾಯಿಯ ಮರಣದ ನಂತರ ಬಂದ ಕಾಳಯ್ಯನವರು ಅವರ ಡೈರಿಯನ್ನ, ಅಂದ್ರೆ ಅವರ ಪುಸ್ತಕವನ್ನ ಅವರ ಕೋಣೆಯಲ್ಲೇ, ಹೋಟೆಲ್ನ ಕೋಣೆಯಲ್ಲೇ ಬಂದು ಓದಲು ಪ್ರಾರಂಭಿಸ್ತಾ ಇದ್ದಾರೆ. ಅದರ ಮುಂದಿನ ಭಾಗ. ಕೋಣೆಯ ಬಾಗಿಲು ಮುಚ್ಚಿ ಸಣ್ಣಗೆ ಫ್ಯಾನ್ ಹಾಕಿಕೊಂಡು ಎರಡು ದಿಂಬುವರೆಗೆ ಮಂಚದ ಮೇಲೆ ಮಲಗಿದಾಗ ಜವರಾಯಿಯ ವಿಷಯ ಓದ ಜವರಾಯಿಯ ವಿಷಯ ಓದಕ್ಕೆ ಮನೆಗಿಂತ ಇದು ತಕ್ಕ ಜಾಗ ಅನ್ನಿಸಿತು. ಅಲ್ಲಿ ಅವನ ಹೆಂಡತಿ ಮಕ್ಕಳ ಉಪಸ್ಥಿತಿಯಲ್ಲಿ ಸಂಸಾರದ ಆವರಣದಲ್ಲಿ ಓದಿದ್ದರ ಅರ್ಥದ ಆಳ ನಿಲುಕುವುದಿಲ್ಲ ಎಂಬ ಕಾರಣವೂ ಮನಸ್ಸಿಗೆ ಬಂತು. ಮಗ ಮತ್ತು ಮಗಳು ಎಂಬ ಶೀರ್ಷಿಕೆ ಕೊಟ್ಟು ಅಡಿಗೆರೆ ಎಳೆದದ್ದನ್ನು ನೋಡಿಯೇ ಇದು ತಮಗೆ ಗೊತ್ತಿರುವ ವಿಷಯ. ಕುಮಾರ ಅಪ್ಪನನ್ನು ಕಂಡು ಜವಾಬ್ದಾರಿಯ ಮಾತು ಹೇಳಿದ ಮತ್ತು ಹಿರಿಮಗಳು ಲಲಿತೆ ಬಂದು ತನ್ನ ಕಷ್ಟ ಹೇಳಿಕೊಂಡ. ಜವರಾಯಿಯೇ ಹೇಳಿದ್ದನಲ್ಲ ಎನ್ನಿಸಿದರು ಅವನ್ನು ಹೇಗೆ ಬರೆದಿದ್ದಾನೆ ಎಂಬ ಕುತೂಹಲದಿಂದ ಓದತೊಡಗಿದರು. ಈಗ ಏಳೆಂಟು ದಿನದ ಹಿಂದೆ ಬೆಳಿಗ್ಗೆ ಏಳುವರೆ ಹೊತ್ತಿಗೆ ಗುಂಡಪ್ಪನವರ ಹೋಟೆಲಿನಲ್ಲಿ ಸ್ನಾನ ಮಾಡುತ್ತಿದ್ದಾಗ ಸಪ್ಲೈಯರ್ ರಂಗಣ್ಣ ಸ್ನಾನದ ಮನೆಯ ಬಾಗಿಲು ಬಡಿದು, ನಿಮ್ಮ ಹಿರಿಮಗ ಹುಡುಕಿಕೊಂಡು ಬಂದಿದ್ದಾರೆ, ಗಿರಾಕಿಗಳ ಒಂದು ಕುರ್ಚಿ ಮೇಲೆ ಕೂರಿಸಿದ್ದೀನಿ ಎಂದು ಕೂಗಿ ಹೇಳಿದ. ಈಗ ಬರ್ತೀನಿ ಅನ್ನು ಎಂದು ನಾನು ಎರಡು ಕೈಗಳಿಗೂ ನಿಲುಕುವ ಭಾಗಗಳ ಬೆನ್ನನ್ನು ಉಜ್ಜತೊಡಗಿದೆ. ಅಂದರೆ ನಿನ್ನೆ ರಾತ್ರಿ ಬಂದಿರಬೇಕು, ಅವರಮ್ಮ ಕಾಗದ ಬರೆದು ಕರೆಸಿಕೊಂಡಿದ್ದಾಳೆ ಎಂದು ತಕ್ಷಣ ಹೊಳೆಯಿತು. ಕೈಗಳು ಸರಸರನೆ ಉಜ್ಜಲು ಶುರು ಮಾಡಿದವು, ಒಳಗಿಂದ ಅಪ್ಪಣೆಯಾದಂತೆ. ಒಂದು ನಿಮಿಷದ ನಂತರ ಅದು ಅರಿವಿಗೆ ಬಂದು ಬೇಕೆಂದೇ ನಿಧಾನ ಮಾಡಿದೆ. ಅರ್ಧ ಬಕೆಟು ಮಾತ್ರ ಬಿಸಿ ನೀರು ಉಳಿದಿದ್ದರೂ ಅದನ್ನೇ ನಿಧಾನವಾಗಿ ಹಾಕಿಕೊಳ್ಳುತ್ತಾ ತುಂಬ ಹೊತ್ತು ಮಾಡಿ ಮುಗಿಸಿದೆ. ಹೊತ್ತು ಮಾಡಿದ್ದೀನಿ ಅನ್ನೋದು ಬರೀ ನನ್ನ ಅನಿಸಿಕೆಯೋ, ವಾಸ್ತವವಾಗಿ ತಡವಾಗಲಿಲ್ಲವೋ ಎಂದು ಮನಸ್ಸು ಹೇಳಿತು. ಅನಂತರ ಹೊರಗೆ ಬಂದು ಅವನನ್ನು ಕರೆದುಕೊಂಡು ಪಾರ್ಕಿಗೆ ಹೋದೆ. ಅವನು ನನ್ನ ಪಾರ್ವತಮ್ಮನ ಸಂಬಂಧದ ವಿಷಯದಲ್ಲಿ ನನ್ನ ಜವಾಬ್ದಾರಿಯನ್ನು ಜ್ಞಾಪಿಸುವ ಮಾತನಾಡಿದ. ನಾನು ಹುಟ್ಟಿಸಿ ಸಾಕಿ ಸಲಹಿ ಮಾಡಿದ್ದಕ್ಕೆ ಮನೆಯ ಯಾವ ಜವಾಬ್ದಾರಿಯನ್ನೂ ಹೊರದ ಅವನಿಗೆ ನನ್ನ ಜವಾಬ್ದಾರಿಯನ್ನು ಜ್ಞಾಪಿಸುವ ಹಕ್ಕಿಲ್ಲವೆಂದೆ. ಅವನು ತಕ್ಷಣ, ಸಾಯೋ ತನಕ ದುಡಿದು ದುಡಿದು ತೀರಿಸಲಿ ಅಂತಾನೆ ಮಕ್ಕಳನ್ನ ಹುಟ್ಟಿಸ್ಬೇಕಾ? ನನ್ನನ್ನು ಹುಟ್ಟಿಸಿ ಅಂತ ನಾನು ಕೇಳಿದ್ದೇನೆ ನಿಮ್ಮನ್ನ, ಯಾಕೆ ಹುಟ್ಟಿಸಿದ್ರಿ? ಅದು ನಿಮ್ಮ ಮೊದಲ ತಪ್ಪು ಎಂದು ಹೇಳಿ ದಡಕ್ಕನೆ ಎದ್ದು ನಿಂತು ಹೋಗುತ್ತೇನೆ, ಹೋಗಿ ಬರುತ್ತೇನೆ ಎಂದು ಕೂಡ ಹೇಳದೆ ಪಾರ್ಕನ್ನು ದಾಟಿ ಸ್ಟ್ಯಾಂಡಿನ ಕಡೆಗೆ ಹೊರಟು ಹೋದ. ನಿನ್ನೆ ಸಂಜೆ ನಾಲ್ಕೂವರೆ ಹೊತ್ತಿಗೆ ಇನ್ನೂ ಕಾಗದಕ್ಕೆ ಸ್ಟ್ಯಾಂಪಿಗೆ ಅಥವಾ ಬರೆಸಲು ಯಾರ ಯಾರೂ ಬರುವ ಹೊತ್ತು ಕಳೆಯಿತೆಂದು ಖಚಿತವಾಗಿ ಕೋಣೆಯಿಂದ ಎದ್ದು ಬಾಗಿಲು ಹಾಕುತ್ತಿದ್ದೆ. ಅಷ್ಟರಲ್ಲಿ ಲಲಿತೆ ಬಂದಳು, ಹಿರಿಯ ಮಗಳು. ಕಸಿವಿಸಿಯಾಯಿತು. ಇವಳೇ ಕಾಗದ ಬರೆಯಿಸಿಯೋ ಶ್ರೀಧರನನ್ನು ಕಳಿಸಿಯೋ ಕರೆಸಿದ್ದಾಳೆ. ಈ ತಕರಾರು ಕೇಳುವುದಕ್ಕೆ, ಆ ವಿಷಯ ಮಾತನಾಡುವುದಕ್ಕೆ ಇವಳನ್ನು ಕಳಿಸಿದ್ದಾಳೆ ಎಂದೆಲ್ಲ ಒಂದು ಕ್ಷಣದಲ್ಲಿ ಒಟ್ಟಿಗೆ ಹೊಳೆದರೂ ಯಾವುದನ್ನು ತೋರಿಸಿಕೊಳ್ಳದೆ ಬಾಪುಟ್ಟಿ ಎಂದು ಮತ್ತೆ ಬಾಗಿಲ ಒಳಗೆ ಬಂದು ಕಾಲುಮಣೆಯ ಹತ್ತಿರ ಕೂತು ಎದುರುಗಡೆ ಎದುರು ಗೋಡೆಯ ಕೆಳಗೆ ಕಡೆಗೆ ಕೈ ತೋರಿಸಿದೆ. ಮೂವತ್ತೈದಲ್ಲವೇ ವಯಸ್ಸು. ನನ್ನ ಮದುವೆಯಾದ ಒಂದು ವರ್ಷಕ್ಕೆ ಸರಿಯಾಗಿ ಹುಟ್ಟಿದಳು. ನೆತ್ತಿಯ ಮೇಲೆ ಕೂದಲಿನ ಒತ್ತು ಕಮ್ಮಿಯಾಗಿ ಬೈತಲೆ ಹರಡಿಕೊಂಡಿದೆ. ಒಂದೊಂದು ಬಿಳಿ ಕೂದಲು ಕೂಡ. ಯಾವಾಗ ಬಂದೆ ಪುಟ್ಟಿ? ನಾಲ್ಕು ದಿನವಾಯ್ತು ಕಣ್ಣಣ್ಣ. ಹ್ಮ್ ಎಂದೆ. ಇಲ್ಲಿಗೆ ಬಂದು ನಿಮ್ಮಪ್ಪನ ಕೈಲಿ ಮಾತಾಡು ಅಂತ ಇವರಮ್ಮ ಒತ್ತಾಯ ಮಾಡೋಕೆ ಇವಳು ವಿಧಿ ಇಲ್ಲದೆ ಬಂದಿದ್ದಾಳೆ. ಇವರಮ್ಮನೋ ಅಥವಾ ತಮ್ಮನೋ ಜೊತೆಗೆ ಬಂದು ಇಲ್ಲೇ ಎಲ್ಲಾದರೂ ಅಷ್ಟು ಹತ್ತಿರದಲ್ಲಿ ನಿಂತುಕೊಂಡು ಎಂಬ ಅನುಮಾನ ಜೊತೆಗೆ ಮಗಳೊಡನೆ ಈ ವಿಷಯ ಮಾತನಾಡಲು ಆಡುವ ಪ್ರಸಂಗ ಬಂದಿರುವುದಕ್ಕೆ ಮುಜುಗರವಾಯಿತು. ಅವಳಿಗೂ ಮುಜುಗರವಾಗುತ್ತಿದೆ. ನನ್ನನ್ನು ನೋಡದೆ ಬೀದಿಯ ಕಡೆಗೆ ನೋಡುತ್ತಾ ಕೂತಿದ್ದಾಳೆ ಎಂಬುದನ್ನು ಗಮನಿಸಿ, ಒಬ್ಬಳೇ ಬಂದೆಯಾ, ಸುಬ್ಬಣ್ಣ ಬರಲಿಲ್ವೇ ಎಂದೆ. ಈಗ ಅವರಿಗೆ ರಜಾ ಎಲ್ಲಿದೆ ಎಂದವಳು ತನಗೆ ಕೂಡ ಈಗ ತವರಿಗೆ ಬರುವ ಕೆಲಸವಿರಲಿಲ್ಲವೆಂದು ಅರಿವಾಗಿರಬಹುದು. ಕೊಂಚ ಇತ್ತ ಸರಿದಿದ್ದ ದೃಷ್ಟಿಯನ್ನು ಮೊದಲಿನಂತೆ ಬೀದಿಯ ಕಡೆಗೆ ನೆಟ್ಟುಕೊಂಡಳು. ಒಳಗೆ ಬರುತ್ತಿದ್ದ ಇಳಿ ಬಯಸಿನಲ್ಲಿ ಇಳಿ ಬಿಸಿಲಿನಲ್ಲಿ ಜುಯ್ ಎಂದು ಏರಿ ಇಳಿಯುತ್ತಿದ್ದ ನೊಣಗಳನ್ನು ಅವಳ ದೃಷ್ಟಿ ಒಳಗೊಂಡಿತ್ತು. ಮಾತನಾಡದೆ ಕೂತಿರುವುದು ಇಬ್ಬರಿಗೂ ಕಷ್ಟವಾಗುತ್ತಿದೆ ಎಂದು ಅರಿತ ನಾನು, ಕಾಫಿ ತರಿಸ್ತೀನಿ ಕುಡಿತೀಯಾ ಎಂದೆ. ಬ್ಯಾಡ, ಎಂಥದೋ ವಾಸನೆ ಎಂದು ಅವಳು ಕೆಂಪು ಹರಳು ಬೊಟ್ಟಿನ ಮೂಗನ್ನು ಅರಳಿಸಿ ಉಸಿರೆಳೆದುಕೊಂಡಳು. ಟಿಕ್ಟೊಂಟಿದು ಹಳ್ಳಿ ಜನರೆಲ್ಲ ಬಂದು ಕೂತ್ಕಂತಾರಲ್ಲ, ಚಿಗಣೆ ಸೇರುತ್ತೆ. ಇವತ್ತು ಬೆಳಿಗ್ಗೆ ತರಿಸಿ ಹೊಡಿಸಿದೆ ರೂಮಿಗೆಲ್ಲ. ಹಾಸಿಗೆ ಹೊದಿಕೆ ಗೂಡುಪಾಡು ಕದಿನ ಸಂಧಿ ಎಲ್ಲ ಕಡೆಗೂ. ಅವಳಿಗೆ ಇನ್ನು ತಡೆಯಲ ತಡೆಯಲಾಗಲಿಲ್ಲವೆಂದು ಕಾಣುತ್ತೆ. ಒಟ್ಟಿಗೆ ಅಂದು ಬಿಟ್ಟಳು, ಒಳಗೆ ಕಟ್ಟಿಕೊಂಡದ್ದನ್ನು ವಾಂತಿ ಮಾಡಿಕೊಳ್ಳುವಂತೆ. ಇಲ್ಯಾಕಿರ್ಬೇಕು ಈಗ ಇಷ್ಟಗಲ ರೂಮಿನಲ್ಲಿ, ಸುಮ್ಮನೆ ಮನೆಗೆ ಬಂದರೆ ಆಗದೆ. ಇಷ್ಟನ್ನು ಹೇಳಿ ಮುಗಿಸುವ ಹೊತ್ತಿಗೆ ಅವಳ ಹಣೆ ಕುತ್ತಿಗೆಗಳು ಬೆವರಿ ಒದ್ದೆಯಾಗಿದ್ದು ನನಗೆ ಕಾಣಿಸಿತು. ಹುಡುಗಿ ಸುಮ್ಮನೆ ಒದ್ದಾಡಿ ಕಷ್ಟಪಡುತ್ತಿದ್ದಾಳೆ. ನಾನೇ ನೇರವಾಗಿ ಮಾತು ತೆಗೆದು ಹಗುರಾಗಿಸಬೇಕು. ಹೇಗೆ ತೆಗೆಯುವುದು ಎಂದು ತೋಚಲಿಲ್ಲ. ನೊಣದ ಏರಿಳಿತ ಹತ್ತು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಒಂದಕ್ಕೊಂದು ಡಿಕ್ಕಿ ಹೊಡೆಯದೆ ಶಬ್ದ ಸ್ಪಂದನದಿಂದಲೇ ಇತರ ನೊಣಗಳ ದೂರವನ್ನು ಗುರುತಿಸಿ ಹಿಂದೊಮ್ಮೆ ಇದೇ ರೂಪಿನಲ್ಲಿ ರೂಮಿನಲ್ಲಿ ಇಂಥದ್ದೇ ನೊಣದಾಟವನ್ನು ನೊಣದಾಟವನ್ನು ನೋಡಿದ ಕಾಳು ಅಮೆರಿಕದ ಓ ಹೇರ್ ಎನ್ನುವ ನಿಲ್ದಾಣದಲ್ಲಿ ವಿಮಾನಗಳು ಹೀಗೆಯೇ ಹತ್ತಿ ಇಳಿದು ಸಂಚರಿಸುತ್ತಿವೆ, ತಮ್ಮ ಪಾಡಿಗೆ ತಾವು ಮೇಲಿನಿಂದ ನಿಂತು ನೋಡಿದರೆ ಇದೇ ದೃಶ್ಯ ಎಂದಿದ್ದ ನೆನಪು ಬಂದು ಎಲ್ಲಿದ್ದಾನೆಯೋ ಮಹಾರಾಯ ಈಗ ಅನ್ನಿಸಿತು. ಅವನೇ ಪುಣ್ಯವಂತ. ಮದುವೆ ಇಲ್ಲ, ಸಂಸಾರವಿಲ್ಲ, ಇಂಥದ್ದೇ ಊರು ದೇಶ ಅನ್ನುವ ಕಟ್ಟಿಲ್ಲ. ಹೀಗೆ ಎದುರಿಗೆ ಬಂದು ಕೂತು ಭಾರ ಹಾಕುವ ಮಗಳ ಪಾಡಿಲ್ಲ ಎಂದು ಒಳಗಡೆ ನೆನಪಿಸಿಕೊಳ್ಳುವಾಗ ಇದ್ದಕ್ಕಿದ್ದಂತೆ ತಕ್ಷಣ ಮಗಳನ್ನು ಕೇಳಿದೆ. ಪುಟ್ಟಿ, ನನ್ನ ಶಕ್ತಿ ಇದ್ದಷ್ಟು ಚೆನ್ನಾಗಿ ನಿನ್ನನ್ನು ಸಾಕಿದೆ. ಇದ್ದ ಮಟ್ಟಿಗೆ ಮದುವೆ ಮಾಡಿಕೊಟ್ಟೆ. ಬಾಣಂತನ ಕರೆದು ಕಳಿಸೋದು ಮಾಡಿದೆ. ನಿಂದೇನಾದರೂ ಸ್ವಂತ ತಕರಾರಿದೆಯೇ ನನ್ನ ಮೇಲೆ ಈಗಿನ ನನ್ನ ಸಂಬಂಧದ ವಿಷಯದಲ್ಲಿ? ಈ ಕಡೆಗೆ ತಿರುಗಿ ನನ್ನ ಮುಖ ನೋಡಿ ಹೇಳು.
ಅವಳು ಮುಖವನ್ನು ಇತ್ತ ತಿರುಗಿಸಲಿಲ್ಲ. ನೊಣಗಳ ಏರಿಳಿತವೂ ಕಣ್ಣಿಗೆ ಅನುಕೂಲಕರ ಸಂಚಾರಿ ಸ್ಥಾಯಿ ಎರಡೂ ಆಗಿತ್ತು. ಅವಳಿಗೆ ಅಪ್ಪನ ಮೇಲೆ ಯಾವ ಭಾವ ಒಸರುತ್ತಿದೆಯೋ ನನಗೆ ತಿಳಿಯಲಿಲ್ಲ. ಚಿಕ್ಕ ಹುಡುಗಿಯಲ್ಲಿ ನಾನೇ ಅವಳಿಗೆ ಮಡಿ ಉಡಿಸಿ ಒಗೆದ ಲಂಗ ಹಾಕಿ ಜಡೆ ಹೆಣೆದು ಕೈ ಹಿಡಿದು ಅಂಗಡಿಗೆ ಕರೆದೊಯ್ದು ಶ್ರೀವನಿತೆಯರಸನೆ ಅಲ್ಲದೆ ನಾಟಕದ ಮಟ್ಟಿನಲ್ಲಿ ಹಾಡುಗಳನ್ನು ಹೇಳಿಕೊಟ್ಟು ಜ್ವರ ಬಂದಾಗ ಜೊತೆಯಲ್ಲಿ ಮಲಗಿಸಿಕೊಂಡು ಅಮ್ಮನಿಗಿಂತ ನನ್ನ ಕರುಳು ಮೃದು, ಅಮ್ಮನ ಅಮ್ಮನ ಮನಸ್ಸೆಲ್ಲ ಹೊಸದಾಗಿ ಹುಟ್ಟುತ್ತಿದ್ದ ಮಗುವಿನ ಕಡೆಗೆ, ಬಾಣಂತನದ ಕಡೆಗೆ, ನನ್ನ ಅಂತಃಕರಣವು ಹೊಸ ಮಗು ಹುಟ್ಟಿದಾಗ ಹೊಸ ತೆರನಾದ ತಬ್ಬಲಿ ಭಾವವನ್ನು ಅನುಭವಿಸುತ್ತಿದ್ದ ಹಳೆಯ ಮಕ್ಕಳ ಕಡೆಗೆ ಎಂಬುದೆಲ್ಲ ಒಟ್ಟಿಗೆ ಒತ್ತರಿಸಿ ಗಂಟಲೊಳಗೆ ಏನೋ ತಡಕಾಡಿದ ತಡೆದಂತಾಯಿತು. ಮನೆಗೆ ಬೇಕಾದ ಅಕ್ಕಿ ಬೇಳೆ ದುಡ್ಡು ಕಳಿಸ್ತಿದ್ದೀನಿ. ಪ್ರಾಯದಲ್ಲಿ ಇಲ್ಲದ ಹೆಣ್ಣಿನ ಹುಚ್ಚು ಈಗ ಬರುತ್ತಿದೆಯೇ? ನಂಗೆ ಬೇಕಾದ ಸ್ವಾತಂತ್ರ್ಯ ನಿಮ್ಮಮ್ಮನಿಗೆ ತಿಳಿಯೋಲ್ಲ, ನಿಂಗೂ ಆ ತಿಳುವಳಿಕೆ ಇದೆಯೋ ಇಲ್ಲವೋ? ಇದೆಲ್ಲ ಚರ್ಚೆ ಮಾಡಿ ಒಪ್ಸೋ ವಿಷಯವಲ್ಲ. ನೀನು ಒಬ್ಬ ಹೆಂಗಸು ನೋಡು ಎಂದೆ. ಈಗ ಹೇಳಿದ್ದಕ್ಕೂ ಮನಸ್ಸಿನೊಳಗೆ ನಡೆಯುತ್ತಿದ್ದ ವ್ಯಾಪಾರಕ್ಕೂ ಹೆಚ್ಚಿನ ಸಂಬಂಧ ನನಗೇ ತೋರಲಿಲ್ಲ. ಆದರೂ ಇದನ್ನು ಹೇಳಿದ್ದು ಸರಿಯಾಯಿತು ಅನ್ನಿಸಿತು. ಮಗಳು ದೃಷ್ಟಿಯನ್ನು ಅತ್ತ ಮಾಡಿಕೊಂಡೇ ಕೂತಿದ್ದಳು. ಹಣೆ ಮತ್ತು ಕರಿಮಣಿ ಎದ್ದು ಕಾಣುವ ಕುತ್ತಿಗೆಯಲ್ಲಿ ಹೊಸ ಹನಿಗಳಿಲ್ಲದಿದ್ದರೂ ಒದ್ದೆ ಒದ್ದೆ ಕಾಣಿಸುತ್ತಿತ್ತು. ಅವಳಿಗಿನ್ನೂ ಮುಜುಗರವಾಗುತ್ತಿರುವುದು ಅರಿವಿಗೆ ಬಂದು ಈ ವಿಷಯವನ್ನು ಬದಲಿಸಬೇಕೆನ್ನಿಸಿತು. ತಕ್ಷಣ ಬೇರೆ ಯಾವ ಮಾತು ಹೊಳೆಯಲಿಲ್ಲ. ಯಾವುದಾದರೂ ಲೋಕಾಭಿರಾಮದ ಸಂಗತಿ, ಅವಳ ಗಂಡ, ಊರು, ಮನೆ, ಮಕ್ಕಳು, ಮಳೆ, ಬೆಳೆ, ಬಿಸಿಲು ತೋಟ, ಬೋರೆ ತೋಟದ ಕಳ್ಳತನ, ಕೆರೆಯಲ್ಲಿ ನೀರು ಎಷ್ಟಿದೆ, ಹೀಗೆ ನೂರು ಚಿತ್ರಗಳು ಹೊಳೆದರೂ ಪ್ರಶ್ನೆಯಾಗಿ ಮಾತಾಗಿ ಒಂದು ರೂಪುಗೊಳ್ಳಲಿಲ್ಲ. ಯಾವುದನ್ನು ಕೃತಕ ಮಾತಾಗಿ ಹೊಸೆದು ಹೇಳುವುದು ನನಗೆ ಕಷ್ಟವಾಯಿತು. ಇನ್ನು ಮೇಲೆ ಕರುಳಿಗೆ ತಟ್ಟುವುದನ್ನು ಮಾತ್ರ ಆಡುವುದು ನನಗೆ ಸಾಧ್ಯ. ಉಳಿದ ಮಾತೆಲ್ಲ ಅಸಾಧ್ಯವೆನಿಸಿತು ಎನ್ನಿಸಿ ನನ್ನಲ್ಲಾಗಿರುವ ಬದಲಾವಣೆ ಅರಿವಿಗೆ ಬಂತು. ಮಗು, ಅಂಗಡಿಗೆ ಹೋಗೋಣ ಬಾ, ಒಂದ್ ಸೀರೆ ತಗೊಳ್ಳುವಂತೆ ಎಂದು ಮೇಲೆದ್ದೆ. ಹೋದ್ಸಲ ಉಡ್ಸಿದ್ದೀಯಲ್ಲಪ್ಪ ಎಂದು ಅವಳ ದೃಷ್ಟಿಯನ್ನು ಇತ್ತ ತಿರುಗಿಸಿದಳು. ಇಬ್ಬರ ಕಣ್ಣು ಕೂಡಿದಾಗ ನಾನು ಹೋದ ಸಲ ಉಡಿಸಿದರೆ ಈ ಸಲ ಉಡಿಸಬಾರದೆ, ನಾನಿರೋ ತನಕ ಉಡಿಸ್ತೀನಿ ಎಂದದ್ದಕ್ಕೆ ಅವಳ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿತು. ಅರ್ಧ ಮೇಲೆ ಎದ್ದವಳು ಏನೋ ಯೋಚಿಸಿ ಮತ್ತೆ ಕುಳಿತು, ಈ ಸಲ ಸೀರೆ ಬ್ಯಾಡ, ಯಾಕೆ ಅಂತ ನನ್ನನ್ನು ಕೇಳಲು ಬ್ಯಾಡ. ನಾನು ಒತ್ತಾಯ ಮಾಡಲಿಲ್ಲ. ಈಗ ಮುಜುಗರ ಮಾಯವಾಗಿ ಅವಳ ಮುಖದಲ್ಲಿ ಕಿರುನಗೆ ಬೀರಿಯಿತು. ಚಿಕ್ಕ ಹುಡುಗಿಯಲ್ಲಿ ಜಾತ್ರೆಯಲ್ಲಿ ಚಿಕ್ಕ ಹುಡುಗಿಯಲ್ಲಿ ಜಾತ್ರೆಯಲ್ಲಿ ನಿನಗೇನು ಕೊಡಿಸಲಿ ಅಂತ ಕೇಳುತ್ತಿದ್ದಾಗ ಬಿರಿಯುತ್ತಿದ್ದಂತಹ ಕಿರುನಗೆ ಈಗ ನನ್ನ ಮುಖವನ್ನೇ ನೋಡುತ್ತಾ ನಿಕಟ ಸ್ವರದಲ್ಲಿ ಉಸುರಿದಳು. ಇವರು ದರ್ಸಿಹಳ್ಳಿ ಸ್ಕೂಲಿಗೆ ಹೋಗ್ತಾರಲ್ಲ ದಿನ ಸೈಕಲಲ್ಲಿ, ಅಲ್ಲೊಬ್ಬ ಮೇಡಮ್ ಅಂತೆ ಗಂಡ ಸತ್ತೋಳು. ಇವರು ಒಂದೊಂದು ರಾತ್ರಿ ಊರಿಗೆ ಬರೋಲ್ಲ, ಸಂಜೆ ಕತ್ಲಾಗ್ಬಿಡ್ತು, ಸಂಜೆ ಮಳೆ ಬಂದ್ಬಿಡ್ತು, ನಿನ್ನೆ ಹೋಗುವಾಗ್ಲೇ ಸೈಕಲ್ ಪಂಚರ್ ಆಗ್ಬಿಡ್ತು, ನಿನ್ನೆ ಚನ್ನರಾಯಪಟ್ಟಣಗೆ ಮೀಟಿಂಗ್ ಹೋಗಿದ್ದೆ ಅಂತ ಒಂದೊಂದು ಹೇಳ್ತಿರ್ತಾರೆ. ನಾನೇನಾದ್ರೂ ಜಾಸ್ತಿ ಪ್ರಶ್ನೆ ಮಾಡಿ ಬಿಡಿಸಿ ಕೇಳೋಕೆ ಹೋದ್ರೆ ಗೊತ್ತಿದೆಯಲ್ಲ ಸ್ವಭಾವ, ರೇಗಿ ದಬಾಯಿಸ್ತಾರೆ. ಈಗ ಇದೇನಾದ್ರೂ ಗೊತ್ತಾದ್ರೆ ನಿಮ್ಮಪ್ಪನೇ ಹಾಗೆ ಮಾಡ್ಬೋದು, ನೀನು ನನ್ಗೆಂಥದ್ದು ಹೇಳೋಕ್ ಬತ್ತೀಯಾ ಅಂತ ಅನ್ನೋಕು ಕೇಸೋರಲ್ಲ.
ಅವಳು ನನ್ನ ಮುಖ ನೋಡುತ್ತಲೇ ಇದ್ದಾಳೆ. ಚಿಕ್ಕ ಹುಡುಗಿಯಲ್ಲಿ ಅಪ್ಪ, ಪಕ್ಕದ ಮನೆ ಶಾಂತಿ ನನ್ನ ಕಪ್ಪೆ ಚಿಪ್ಪು ಕಿತ್ಕೊಂಡಿದ್ದಾಳೆ, ಕೊಡಿಸ್ಬಾರ್ದು ಅಪ್ಪ, ಕೊಡ್ಸುಬಾರಪ್ಪ ಎಂದು ನೀರು ತುಂಬಿದ ಕಣ್ಣುಗಳ ಗೋಗರದ ನೋಟದಂತೆ ಈಗ ನನಗೆ ಮುಜುಗರವಾಯಿತು. ದೃಷ್ಟಿಯನ್ನು ಬೀದಿಯ ಕಡೆಗೆ ಮಾಡಿದೆ. ಒಳಗೆ ಬಂದು ಬಿಸಿಲು ಎದುರು ಗೋಡೆಯ ಮೇಲೆ ಹತ್ತಿತ್ತು. ನೊಣಗಳ ಏರಿಳಿತ ಕಾಳು ಹೇಳುತ್ತಿದ್ದ. ಓಹೇರ್ ವಿಮಾನ ನಿಲ್ದಾಣದಿಂದ ಅಮೆರಿಕ, ಇಂಗ್ಲೆಂಡ್, ಯುರೋಪ್ಗಳ ಜೀವನ ವಿವರಗಳನ್ನು ನೆನಪಿಗೆ ತರಲು ಮೊದಲು ಮಾಡಿತು. ಎದುರಿನ ತಾಲೂಕಾಫೀಸಿನ ಕಬ್ಬಿಣದ ತುಂಡಿನ ಮೇಲೆ ಟಣ್ ಟಣ್ ಎಂದು ಐದು ಹೊಡೆದರು. ಸಬ್ ರಿಜಿಸ್ಟ್ರಾರ್ ಆಫೀಸ್ನ ಮುಂದೆ ಕೂಡ ಜನವಿರಲಿಲ್ಲ. ನಾನು ದೃಷ್ಟಿಯನ್ನು ಇತ್ತ ತಿರುಗಿಸಿ ನೋಡಿದೆ. ಅಪ್ಪ ತನಗೇನಾದರೂ ಸಹಾಯ ಮಾಡುತ್ತಾರೆಂಬ ನಿರೀಕ್ಷೆ ಅವಳ ಮುಖದಲ್ಲಿತ್ತು. ಇನ್ನೂ ಮಗು, ಚಿಕ್ಕ ಹುಡುಗಿ ಎಂದುಕೊಂಡೆ. ಸುಜಾತ ಏನ್ ಮಾಡ್ಕೊಂಡಿದ್ದಾಳೆ ಎಂದೆ. ಎಸ್ ಎಲ್ ಸಿ ಮಾಡ್ಕೊಂಡು ಮನೇಲಿ ಕೂತಿದ್ದಾಳೆ, ಗಂಡು ಹುಡುಕ್ಬೇಕು. ಉಳಿದೋರು ದಿನ ಚನ್ನರಾಯಪಟ್ಟಣಕ್ಕೆ ಹೋಗಿ ಬಂದು ಮಾಡ್ತಾರಲ್ವೇ? ಹ್ಮ್. ನಾನು ಎದ್ದು ನಿಂತೆ. ಅವಳು ಎದ್ದಳು. ಬಾಗಿಲಿಗೆ ಬೀಗ ಹಾಕಿಕೊಂಡು ಹೊಸ ಲೈನ್ನಲ್ಲೇ ಸ್ವಲ್ಪ ದೂರ ಹೋಗಿ ಅವಳಿಗೆ ಎರಡು ಮಾರು ಹೂವು ಕೊಡಿಸಿ, ಒಬ್ಬಳೇ ಹೋಗ್ತಿದೀಯೋ, ಶ್ರೀಧರ ಕಾಯ್ತಿದ್ದಾನೋ ಎಂದಾಗ ಅವಳ ಮುಖ ಕೆಂಚಗಾಯ್ತು. ನೀನ್ ನಡಿ ಎಂದು ಅವಳನ್ನು ಬಿಟ್ಟು ಗುಂಡಪ್ಪನವರ ಹೋಟೆಲ್ ಕಡೆಗೆ ನಡೆದೆ. ಕುಮಾರ ಬಂದು ಮಾತನಾಡಿ ಹೋದ ನಂತರ ನನ್ನ ಮನಸ್ಸು ಆಳವಾಗಿ ಕಲಕಿತ್ತು. ಎಷ್ಟು ಕಲಕಿತ್ತೆಂದರೆ ಅದಕ್ಕೆ ಒಂದು ಸ್ವರೂಪ ಕೊಟ್ಟು ಬರೆಯುವುದು ಸಾಧ್ಯವಾಗಿರಲಿಲ್ಲ. ನಾಲ್ಕಾರು ಸಲ ಬರೆಯಲು ಕುಳಿತರೂ ನನ್ನ ಆಲೋಚನೆ ನನಗೆ ಗ್ರಾಹ್ಯವಾಗದಂತೆ ಕೊತಗೊಟ್ಟುತ್ತಿತ್ತು. ನಿನ್ನೆ ಸಂಜೆಯಲ್ಲಿ ಲಲಿತ ಬಂದು ಹೋದ ನಂತರ ಸ್ವಲ್ಪ ಸ್ಥಿಮಿತಕ್ಕೆ ಬರುತ್ತಿದೆ. ಬರೆಯಬಹುದು ಎನ್ನಿಸಿ ಕೂತು ಎರಡು ಘಟನೆಗಳನ್ನು ಮೇಲೆ ನಿರೂಪಿಸಿದ್ದೇನೆ. ಕುಮಾರನ ಘಟನೆಯ ವಿವರಗಳೇ ನನ್ನ ತಲೆಯಲ್ಲಿ ಸ್ಫುಟವಾಗಿ ಉಳಿದಿಲ್ಲ. ಅವನು ಯಾಕೆ ಹುಟ್ಟಿಸಿದ್ರಿ ಅಂದು ಅದು ನಿಮ್ಮ ಮೊದಲ ತಪ್ಪು ಎಂದು ತಕ್ಷಣ ನಾನು ಅವಕ್ಕಾದೆ. ಮನಸ್ಸಿನಲ್ಲಿ ಒಟ್ಟಿಗೆ ಹತ್ತು ಉತ್ತರಗಳು, ಭರ್ತ್ಸನೆಗಳು, ಮಾ ಭರ್ತ್ಸನೆಯ ಮಾತುಗಳು ಹೊಳೆದರೂ ಒಂದು ಮಾತು ಆಡದೆ ಅಂತರ್ಮುಖಿಯಾದೆ. ಎರಡು ನಿಮಿಷದಲ್ಲಿ ತಣ್ಣಗೆ ಕಾಲು ಮೈ ಕೈಕಾಲು ಮೈಗಳೆಲ್ಲ ಅದುರುವ ಅನುಭವವಾಗಿ ನನಗೀಗ ಮೂರ್ಛೆಯೋ ವಾಯುವೋ ಹೊಡೆಯುತ್ತದೆ ಅಥವಾ ಆಗಲೇ ಹೊಡೆದಿದೆ ಎನ್ನಿಸಿತು. ಮನಸ್ಸಿನಲ್ಲಿ ಮೂಡಿದ ಉತ್ತರಗಳೆಲ್ಲ ಕಲಸಿ ಕರಗಿ ಇಲ್ಲವಾದವು. ಮಗ ಹೇಳಿದ ಮಾತಿನ ಮಾಡಿದ ಆರೋಪದ ಪೂರ್ಣ ಅರ್ಥವೇ ಆಗದೆ ಬುದ್ಧಿಯು ತಡಕಾಡುವ ಭಾವ, ತಣ್ಣಗೆ ತಲೆ ಸುತ್ತಿ ಬರುವ ಅನುಭವ. ಪಾರ್ಕಿನ ಬೆಂಚಿನ ಮೇಲೆಯೇ ಒಂದು ಗಂಟೆಗೂ ಮೀರಿ ಕೂತಿದ್ದೆ. ಸಿಟ್ಟು, ಸೋಲು, ಖೇದ ಮೊದಲಾದ ಮಿಶ್ರ ಭಾವಗಳು ಒಳಗೆ ಕುದಿಯುತ್ತಿದ್ದವು. ನಾನು ಹುಟ್ಟಿಸಿ ಸಾಕಿ ಇಷ್ಟುದ್ದ ಬೆಳೆಸಿದ ಮಗ, ಇಷ್ಟು ವರ್ಷ ನಾನು ಬುದ್ಧಿ ಹೇಳಿ ನೀತಿಯ ಕಟ್ಟೆಯ ಗುರುಸ್ಥಾನದಲ್ಲಿದ್ದೆ. ಈಗ ಇದ್ದಕ್ಕಿದ್ದಂತೆಯೇ ಅವನು ಸ್ಥಾನವನ್ನು ಪಲ್ಲಟಗೊಳಿಸಿ ನನ್ನನ್ನು ಅಪರಾಧ ಸ್ಥಾನಕ್ಕಿಳಿಸಿ ತಾನು ಗುರುಸ್ಥಾನಕ್ಕೇರಿದ್ದಾನೆ. ಅಥವಾ ನಾನೇ ದುಡುಕಿ ಮಾತನಾಡಿ ಅವನಿಂದ ಮೀರಿದ ಮಾತು ಬರಲು ಕಾರಣನಾದೆನು. ಆದರೆ ಏಕ್ದಂ ನನ್ನ ಜವಾಬ್ದಾರಿಯನ್ನು ಜ್ಞಾಪಿಸುವ ಮಾತಿಗೆ ಬರಲು ಅವನು ಹೊತ್ತಿರುವ ಜವಾಬ್ದಾರಿ ಆದರೂ ಯಾವುದು? ಈ ಕೋಪದ ಸ್ವಸಮರ್ಥನೆಯಲ್ಲೇ ಎದ್ದು ಹೋಟೆಲ್ಗೆ ನಡೆದು ತಿಂಡಿ ತಿಂದು ಚಾಪಕಾಗದದ ಕೊನೆಗೆ ಬಂದೆ. ನನ್ನ ಮತ್ತು ನನ್ನ ಮಗನ ಭಾವ ಸಂಬಂಧವು ಇನ್ನೆಂದಿಗೂ ಮೊದಲಿನಂತಾಗುವುದು ಸಾಧ್ಯವಿಲ್ಲವೆಂದೆನಿಸುತ್ತಿದೆ. ಅವನು ಹೆಂಡತಿಗೆ ಹೆದರುವ, ಹೆತ್ತವರಿಗೆ ಮರುಗದ, ಸ್ವಂತ ಸುಖವನ್ನೇ ಹುಡುಕುವ ಮಗ.
ಇದುವರೆಗೂ ಎಷ್ಟೇ ಕಷ್ಟವಿದ್ದರೂ ನಾನು ಅವನನ್ನು ಒಂದು ದಿನ ಒಂದಾಣೆ ಕೊಡುವಂತೆ ಕಳಿಸುವಂತೆ ಕೇಳಿಲ್ಲ. ಉಳಿದವರ ಮುಂದೆ ಆತ್ಮಗೌರವದ ಕಿಂಚಿತ್ ಭಾಗವನ್ನು ಅದುಮಿ ಹಿಡಿದು ಕೈ ಒಡ್ಡಬಹುದು. ಅವನೆದುರು ಎಂದೆಂದಿಗೂ ಬಾಗಕೂಡದು ಎಂಬ ನಿಶ್ಚಯ ನನಗೆ ತಾನೇ ಬೆಳೆದಿತ್ತು. ಅವನನ್ನು ಎಂದೂ ಏನು ಕೇಳಕೂಡದು ಎಂದು ಇವಳಿಗೂ ಹಲವು ಸಲ ಹೇಳಿದ್ದೇನೆ. ಆದರೆ ತಾಯಂದಿರಿಗೆ ಆತ್ಮಗೌರವವಿರುವುದಿಲ್ಲ. ತಾನು ಹೆತ್ತು ಹಾಲೂಡಿಸಿ ಸಾಕಿದ ಮಗನನ್ನು ಕೇಳೋಕೆ ಎಂಥ ಹೀನಾಯ ಎಂದು ಸುಲಭವಾಗಿ ಜಾರುತ್ತಾಳೆ. ನಾನು ಹುಟ್ಟಿಸಿ ಸಾಕಿ ಬೆಳೆಸಿ ಈ ಸ್ಥಿತಿಗೆ ತಂದಿರುವ ಕಾರಣಕ್ಕಾಗಿಯೇ ಅವನೆದುರಿಗೆ ಕೈ ಒಡ್ಡಕೂಡದು ಎಂಬ ಗಂಡಸಿನ ಒಳತೂಟಿ ಹೆಂಗಸಿಗೆ ಬರುವುದೇ ಇಲ್ಲವೇನೋ. ಆತ್ಮ ಆತ್ಮಾವೈ ಪುತ್ರನಾಮಾಸಿ, ನನ್ನೆದುರಿಗೆ ನಾನೇ ತಗ್ಗುವ ಛೆ, ಇದೆಲ್ಲ ನನ್ನನ್ನು ಕೊರೆಯುತ್ತಿರುವುದು, ಇದೆಲ್ಲ ನನ್ನನ್ನು ಕೊರೆಯುತ್ತಿರುವುದು. ವಾಸ್ತವವಾಗಿ ನನಗಾಗಿರುವ ಸೋಲಿನ ಕಾರಣವೇನು? ಮಗ ಎದೆಯುದ್ದ ಬೆಳೆದ ಮೇಲೆ ಅವನನ್ನು ದಂಡಿಸಲು ಒಂದು ತೆರನಾದ ಅಂಜಿಕೆ, ಒಳಗೊಳಗೆ ಅಂಜಿಕೆ. ಹೆಣ್ಣು ಮಕ್ಕಳ ವಿಷಯದಲ್ಲಿ ಎಂದೂ ಹಾಗನ್ನಿಸಿಲ್ಲವಲ್ಲ. ಇವನನ್ನು ಸಾಕಲು, ಈ ಸ್ಥಿತಿಗೆ ತರಲು ನಾನು ಪಟ್ಟ ಬವಣೆ ಎಷ್ಟು, ಅನುಭವಿಸಿದ ಅವಮಾನವೆಷ್ಟು, ನನ್ನ ಮಗ ನನಗಿಂತ ಉನ್ನತನಾಗಬೇಕೆಂದು ಕಂಡ ಕನಸೆಷ್ಟು. ಅವನಿಗೆ ಹದಿನೇಳಾಗಿದ್ದಾಗ ಓದದೆ ಬರೀ ಚಂಗಲು ಹೊಡೆಯುತ್ತಾ, ಸರಿಯಾಗಿ ತರಗತಿಗೆ ಹೋಗದೆ ಪೋಲಿ ಹೊಡೆಯುತ್ತಾ ಅಲೆಯುತ್ತಿರುವಾಗ ಒಮ್ಮೆ ಹಿಡಿದು ಪಠಾರನೆ ಭುಜದ ಮೇಲೆ ಎರಡು ಕೊಟ್ಟಾಗ ಸಿರಿ ಎಂದು ಹಾಯುವ ಹೋರಿಯಂತೆ ನನ್ನನ್ನು ದೃಷ್ಟಿಸಿದ. ಮುಷ್ಟಿಯನ್ನು ಬಿಗಿ ಮಾಡಿ ನನಗೆ ತಿರುಗಿ ಹೊಡೆಯುತ್ತಾ ಎನ್ ಹೊಡೆಯುತ್ತಾ ನೆಂದ ನೆಂದಲ್ಲ, ಅಕಸ್ಮಾತ್ ಹೊಡೆಯಲು ಕೈ ಎತ್ತಿದರೆ ಮೂಳೆ ಮುರಿಯುವ ಕಸುವು ನನಗಿಲ್ಲದೆ ಇರಲಿಲ್ಲ. ಆದರೆ ಆ ಕ್ಷಣದಲ್ಲಿ ನಾನು ಹೆದರಿಬಿಟ್ಟೆ. ಇನ್ನು ಮುಂದೆ ಇವನನ್ನು ಹೊಡೆಯುವುದು ಸಾಧ್ಯವಿಲ್ಲವೆನಿಸಿತು. ಹೊಡೆದಷ್ಟು ತಿರುಗಿ ಬೀಳುತ್ತಾನೆ, ಮೊಂಡು ಬೀಳುತ್ತಾನೆ ಎಂಬ ಉಪಾಯ ಕಾರಣವಲ್ಲ. ಮೇಲೆಸೆದ ಕಲ್ಲು ಕೆಳಗೆ ಬೀಳದಿರುವುದು ಸಾಧ್ಯವಿಲ್ಲವೆಂಬಂತೆ, ಅರ್ಧ ಬಟ್ಟಲು ನೀರಿಗೆ ಸುರಿದ ಇನ್ನರ್ಧ ಬಟ್ಟಲು ನೀರು ಬೆರೆಯದಿರುವುದು ಸಾಧ್ಯವಿಲ್ಲವೆಂಬಂತೆ ಅವನನ್ನು ನಾನು ಇನ್ನು ಹೊಡೆಯುವುದು ಸಾಧ್ಯವಿಲ್ಲವೆನಿಸಿತು. ಅವನ ವಯಸ್ಸಿನ, ಅವನ ಎರಡರಷ್ಟು ವಯಸ್ಸಿನ, ಅವನ ನಾಲ್ಕರಷ್ಟು ಬಲಶಾಲಿಯನ್ನು ಬೇಕಾದರೆ ಹೊಡೆದು ಮಲಗಿಸಬಲ್ಲೆ. ಇವನನ್ನು ಹೊಡೆಯುವ ಶಕ್ತಿ ಇಲ್ಲ ಎನ್ನಿಸಿತು. ಅದೇ ಕೊನೆ. ನನ್ನ ಯಜಮಾನ್ಯವನ್ನು ಹಿಂತೆಗೆದುಕೊಂಡು ಅವನಿಗೆ ಬುದ್ಧಿ ಹೇಳುವ ಬೇರೆ ವಿಧಾನವನ್ನೇ ರೂಪಿಸಿಕೊಂಡೆ. ಆ ದಿನ ಅವನು ಹೋಟೆಲ್ನಲ್ಲಿ ಕೂತು ಸ್ನಾನ ಮಾಡುತ್ತಿದ್ದಾಗ ನನಗೆ ಹೇಳು ಕಳಿಸಿದಾಗ ಏಕೆ ಅಷ್ಟೊಂದು ಇರುಸುಮುರುಸು ಅಂಜಿಕೆಗಳು ಆರಂಭವಾಗಿದ್ದವು? ಬೇರೆ ಯಾರನ್ನಾದರೂ ಈ ವಿಷಯದಲ್ಲಿ ಎದುರಿಸುವ ಧೈರ್ಯವಿದ್ದ ನಾನು ಇವನಿಗೆ ಏಕೆ ಅಂಜಿದೆ? ನನ್ನನ್ನು ಹುಟ್ಟಿಸಿ ಅಂತ ನಾನು ಕೇಳಿದ್ದೇನೆ ನಿಮ್ಮನ್ನು. ಹುಟ್ಟಿಸಿದ್ದು ನಿಮ್ಮ ಮೊದಲ ತಪ್ಪು. ಈ ಮಾತಿನ ಪೂರ್ತಿ ಅರ್ಥ ಅವನಿಗೆ ಗೊತ್ತಿಲ್ಲ. ಗೊತ್ತಿದ್ದರೆ ಇದನ್ನು ಕೇಳುವುದಕ್ಕೂ ಸಾಧ್ಯವಾಗದಷ್ಟು ಅವಕ್ಕಾಗುತ್ತಿದ್ದನೇನು. ನನ್ನನ್ನು ಹುಟ್ಟಿಸಿ ಅಂತ ಹುಟ್ಟುವ ಮೊದಲು ಯಾರು ತಾನೇ ಕೇಳಲು ಸಾಧ್ಯ? ಪುರಾಣದ ಕಥೆಗಳಲ್ಲಿ ಬಿಟ್ಟರೆ. ನನಗೆ ಈ ಜೀವನದಲ್ಲಿ ಯಾವ ಸುಖವೂ ಇಲ್ಲ, ನನ್ನನ್ನು ಯಾಕೆ ಹುಟ್ಟಿಸಿದಿರಿ ನೀವು ಎಂದು ತಂದೆ ತಾಯಿಯರನ್ನು ಮಕ್ಕಳು ಕೇಳಿದರೆ, ಕೇಳಿದ ಪ್ರಶ್ನೆ ಅರ್ಥವಾದರೆ ದೋಷ ಪ್ರಜ್ಞೆಯಿಂದ ತಲೆ ತಗ್ಗಿಸದೆ ಇರಲು ಸಾಧ್ಯವೇ?
ದೋಷ ಪ್ರಜ್ಞೆಯಿಂದ, ಪಾಪ ಪ್ರಜ್ಞೆಯಿಂದಲ್ಲ, ನಾಚಿಕೆಯಿಂದಲ್ಲ. ಕುಮಾರನಿಗೆ ತನ್ನ ಪ್ರಶ್ನೆಯ ಆಳ ತಿಳಿದಿಲ್ಲ, ನನಗೆ ತಿಳಿಯುತ್ತಿದೆ. ಕಾಮತೃಪ್ತಿಯ ಅನಿವಾರ್ಯ ಪರಿಣಾಮವಾಗಿ ಮಕ್ಕಳು ಹುಟ್ಟುತ್ತವೆ. ಮಕ್ಕಳು ಹುಟ್ಟದೆಯೂ ಕಾಮತೃಪ್ತಿ ಪಡೆಯಬಹುದಾದ ಈ ಕಾಲದಲ್ಲಿ ಮಕ್ಕಳನ್ನು ಹುಟ್ಟಿಸಲು ಗಂಡು ಹೆಣ್ಣುಗಳಿಗೆ ಯಾವ ಸಮರ್ಥನೆ ಇದೆ? ತನ್ನ ಆಸ್ತಿಗೆ ಉತ್ತರಾಧಿಕಾರಿಯು ಇಬ್ಬರೇ ಇರುವ ಬೇಸರ ನೀಗಿಕೊಳ್ಳಲು, ವಂಶದ ಹೆಸರು ಮುಂದುವರಿಸುವ ಆಸೆಗೂ, ಒಟ್ಟಿನಲ್ಲಿ ಸಮರ್ಥನೆಯು ತಮ್ಮ ಸ್ವಾರ್ಥದ ಬೇರೆ ಬೇರೆ ಸ್ವರೂಪಗಳೇ ಎನ್ನುವಲ್ಲಿ ಮಲಗಿ ಓದುತ್ತಿದ್ದ ಕಾಳಪ್ಪನವರು ಎದ್ದು ಕುಳಿತರು. ತಮ್ಮ ಹುಟ್ಟಿಗೆ ನಾವೇ ಕೊಟ್ಟುಕೊಳ್ಳಬಹುದಾದ ಯಾವ ಸಮರ್ಥನೆಯೂ ಇಲ್ಲ. ಹುಟ್ಟಿದ್ದಕ್ಕೆ ಏನಾದರೂ ಮಾಡುವುದು, ಸಾಧಿಸುವುದು ಬೇರೆ ಪ್ರಶ್ನೆ. ಆದರೆ ಸಾವಿಗೆ ಸಮರ್ಥನೆಯುಂಟು. ನಮ್ಮ ಸಾವು ನಮ್ಮ ಕೈಲಿದೆ. ಇಚ್ಛಾಶಕ್ತಿ ಇದ್ದರೆ ನಿರೀಕ್ಷೆಯಲ್ಲಾದರೂ ಅದನ್ನು ಅನುಭವಿಸಬಹುದು, ಅರಿಯಬಹುದು. ಹುಟ್ಟನ್ನು ಎಂದು ಅನುಭವಿಸಲಾರೆವು, ತಿಳಿಯಲಾರೆವು ಎಂದುಕೊಳ್ಳುವಾಗ ಸತ್ತ ಜವರಾಯಿ ಮತ್ತು ಬದುಕಿರುವ ತಾವು ಇಬ್ಬರು ಒಂದೇ ಭಾವದಲ್ಲಿ ಪಾಲ್ಗೊಳ್ಳುತ್ತಿರುವಂತೆ ಅನ್ನಿಸಿತು. ತಲೆ ಎತ್ತಿ ನೋಡತೊಡಗಿದರು. ನಿಧಾನವಾಗಿ ತಿರುಗುತ್ತಿದ್ದ ಫ್ಯಾನ್ನ ಗುಂಬದಲ್ಲಿ ಉದ್ದುದ್ದಕ್ಕೆ ಕಾಣುತ್ತಿದ್ದ ತಮ್ಮ ಮುಖದ ಮೇಲಿನ ತಲೆ ಕೂದಲು ತಾವು ಹುಟ್ಟಿದ್ದ ಪಂಚೆಗಿಂತ ಬಿಳುಪಾಗಿ ಹೊಳೆಯುತ್ತಿತ್ತು. ಇದ್ದಕ್ಕಿದ್ದಂತೆ ಹೊಸದೊಂದು ಮುಖ ಹೊಳೆಯಿತು. ಸಾವಿಂದರೆ ಏನೂ ಇಲ್ಲದ ಶೂನ್ಯವಲ್ಲ, ಅದೇ ನಿಜವಾಗಿ ಅನುಭವಕ್ಕೆ ಸಿಗಬಹುದಾದ ಸಂಗತಿ. ಹುಟ್ಟೆಂಬುದು ಅನುಭವಕ್ಕೆ ಸಿಗದ ಖಾಲಿ ಕಲ್ಪನೆ. ಫ್ಯಾನಿನ ಬಿಳಿ ಗುಂಬದಲ್ಲಿ ಹೊಳೆಯುತ್ತಿದ್ದ ತಮ್ಮ ಬಿಳಿ ಕೂದಲಿನಿಂದ ಮುಖವನ್ನು ಕೆಳಗೆ ಮಾಡಿದಾಗ ದೃಷ್ಟಿಯು ಪುಸ್ತಕದ ಕೆಳಗಿನ ಪ್ಯಾರದ ಮೇಲೆ ಬಿತ್ತು. ಮೇಲಿದ್ದನ್ನು ಬರೆದು ಒಂದು ವಾರವಾಯಿತು. ಕುಮಾರ ಅಂದ ಮಾತಿಗೆ ಪ್ರಚಂಡ ಪರಿಣಾಮದ ಮುಂದೆ ಲಲಿತೆಯ ಭೇಟಿ ಪರಿಣಾಮ ದುರ್ಬಲವಾಗಿತ್ತು. ಮೊನ್ನೆಯಿಂದ ಅದು ಮನಸ್ಸಿನಲ್ಲಿ ಮಥಿಸುತ್ತಿದೆ. ಸುಬ್ಬಣ್ಣ ಯಾವಾಗ ಯಾವತ್ತೂ ನನ್ನನ್ನು ಗೌರವದಿಂದಲೇ ಕಂಡಿದ್ದಾನೆ. ಅವನು ಲಲಿತಾ ಅನ್ಯೋನ್ಯ ದಂಪತಿಗಳನ್ನೇ ನಾನು ಇದುವರೆಗೆ ಭಾವಿಸಿದ್ದೆ. ಹೀಗೆ ಮಾಡುತ್ತಿದ್ದಾನೆಂದರೆ ನಂಬುವುದೇ ಕಷ್ಟವಾಗುತ್ತಿದೆ. ಆದರೂ ಅವನ ಮಾನಸಿಕ ದೈಹಿಕ ಅಗತ್ಯವೇನೋ, ಇವಳ ಶಕ್ತಿ ಸಾಮರ್ಥ್ಯ ಎಷ್ಟಿದೆಯೋ, ಅಥವಾ ಇಷ್ಟು ವರ್ಷ ಮಾಡಿದ ಸಂಸಾರ ಮಕ್ಕಳ ಜವಾಬ್ದಾರಿಯ ಏಕತಾನತೆಯ ಬೇಸರಕ್ಕೇನಾದರೂ ತಾತ್ಕಾಲಿಕವಾಗಿ ಎಂಬ ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸುವಾಗ ಮಗಳ ದೀನ ನೋಟ ಕಣ್ಣೆದುರು ಸುಳಿಯುತ್ತದೆ. ಸಂಸಾರಿಯಾದ ಮೇಲೆ ಪ್ರೀತಿ ಪ್ರೇಮ, ಒಳಗಿನ ಹೂಬಿಸಿಲು, ಜೀವದ ಚಿಗುರು ಇವನ್ನೆಲ್ಲ ಬಿಟ್ಟು ಹೆಂಡತಿ ಮಕ್ಕಳ ಅಭ್ಯುದಯವೊಂದೇ ಗುರಿ ಎನ್ನುವ ಶುಷ್ಕ ಕರ್ತವ್ಯದಲ್ಲೇ ಸವಿಸಬೇಕೇ ಎಂಬ ಪ್ರಶ್ನೆಯೂ ಕಾಡುತ್ತದೆ. ನನ್ನ ಮನಸ್ಸಿನ ಚಿತ್ರದಲ್ಲಿ ಒಂದು ಬದಲಾವಣೆಯಾಗಿರುವುದು ಮೊನ್ನೆಯಿಂದ ಅರಿವಿಗೆ ಬಂದಿದೆ. ಅದುವರೆಗೆ ಮನಸ್ಸಿನಲ್ಲೇ ನಡೆಯುತ್ತಿದ್ದ ತಿಕ್ಕಾಟ ವಾದ ವಿವಾದಗಳಲ್ಲಿ ಪ್ರತಿವಾದಿಯಾಗಿ ಹೆಂಡತಿಯ ಚಿತ್ರ ನಿಲ್ಲುತ್ತಿತ್ತು. ಈಗ ಆ ಚಿತ್ರ ಮಾಯವಾಗಿ ಮಗಳು ಲಲಿತಳ ನೀರು ಮಿನುಗುವ ಕಣ್ಣು, ಬೆವತ ಹಣೆ, ಎದ್ದು ಕಾಣುವ ಕರಿಮಣಿಯ ಒದ್ದೆ ಕುತ್ತಿಗೆಯ ಮುಖಗಳು ಕಾಣಲು ಶುರುವಾಗಿದೆ. ಮನಸ್ಸಿನಲ್ಲಿ ವಾದ ವಿವಾದಗಳಲ್ಲಿ ಇಣುಕುತ್ತಿದ್ದ ಕೋಪವೂ ಇಲ್ಲವಾಗಿ ಕರುಣೆ ಮಿಡಿಯಲು ಶುರುವಾಗಿದೆ. ಈ ಮಿಡಿತ ಹೆಚ್ಚಾದಂತೆ ಮೊನ್ನೆಯಿಂದ ಪಾರ್ವತಿಯ ಮನೆಗೆ ಹೋಗಿಲ್ಲ. ಅವಳು ಕಾಯುತ್ತಾಳೆ, ನನಗಾಗಿ ಕಾತುರಳಾಗಿ ಇರುತ್ತಾಳೆ ಎಂದು ಗೊತ್ತಿದ್ದರೂ ಆಪರೇಷನ್ ಡ್ಯೂಟಿ ಮುಗಿಸಿ ನಾಲ್ಕು ಗಂಟೆಗೆ ಮೊದಲೇ ಮನೆಗೆ ಬಂದು ನಿರೀಕ್ಷಿಸುತ್ತಾಳೆಂಬ ಖಚಿತ ಮಾಹಿತಿ ಇದ್ದ ಇದ್ದರೂ ಹೋಗಲಿಲ್ಲ.
ಈ ಸಂಜೆ ಒಬ್ಬನೇ ಊರ ಹೊರಗೆ ಹೋಗಿ ನಸು ಬೆಳದಿಂಗಳಲ್ಲಿ ಕೂತಿದ್ದೆ. ಈ ವಯಸ್ಸಿನಲ್ಲಿ ನಾನು ಇಂಥದ್ದಕ್ಕೆ ಸಿಕ್ಕಿಕೊಂಡದ್ದೇ ತಪ್ಪು ಎಂದು ಒಳಗೆ ನುಡಿದರೂ ಮನಸ್ಸಿನ ಇನ್ನೊಂದು ಮುಖವು ಇದು ಲೋಕಾರೂಢಿಯ ವಿವೇಕವೆಂದು ಎದುರು ಹೇಳುತ್ತಿತ್ತು. ಅಥವಾ ಅವಳ ಕೈಲೇ ಇದನ್ನು ಚರ್ಚಿಸಿದರೆ ಎಂಬ ಉಪಾಯ ಹೊಳೆದು ಒಂದು ಗಳಿಗೆ ಹಗುರವೆನ್ನಿಸಿದರು. ಇದು ನನ್ನಲ್ಲಿ ನಾನು ಉತ್ತರ ಕಂಡುಕೊಳ್ಳಬೇಕಾದ ಪ್ರಶ್ನೆ, ಅವಳನ್ನು ಸಿಕ್ಕಿಸಬಾರದು ಎನ್ನಿಸಿ ಮತ್ತೆ ಭಾರವಾಗುತ್ತಿದೆ. ಈ ರಾತ್ರಿ ಗುಂಡಪ್ಪನವರ ಹೋಟೆಲ್ನಲ್ಲಿ ಊಟ ಮಾಡುವಾಗ ಬರೀ ಕರುಣೆಯಿಂದ, ಅಂದರೆ ಅಯ್ಯೋ ಅನ್ನುವ ಕರುಳಿನಿಂದ ನಿಶ್ಚಯಿಸಬೇಕಾದ ಸಮಸ್ಯೆಯೇ ಇದು ಎಂಬ ಪ್ರಶ್ನೆ ಹುಟ್ಟಿತು. ಸುಬ್ಬಣ್ಣನ ಮನಸ್ಸು ಏನಿದೆಯೋ ಕಾಣೆ. ಮಾವನಾಗಿ ಅವನ ಕೈಯಲ್ಲಿ ಅದೆಲ್ಲ ಚರ್ಚಿಸುವುದು ಸಾಧ್ಯವಿಲ್ಲ. ನನ್ನ ವಿಷಯದಲ್ಲಿ ಅವನು ನನ್ನೆದುರು ಕೂತು ನನ್ನನ್ನು ಪ್ರಶ್ನೆ ಕೇಳುವ ಅವಕಾಶ ಕೊಡುವುದೂ ಸಾಧ್ಯವಿಲ್ಲ. ಜೊತೆಗೆ ನನ್ನೊಳಗೆ ಕಾಡುವ ಪ್ರಶ್ನೆ ಇಷ್ಟು ಮಾತ್ರವಲ್ಲ, ನನ್ನ ಸಮಸ್ಯೆಯ ವೈಶಾಲ್ಯವೆಷ್ಟು ಎಂಬುದು ಮಾತ್ರ ತಿಳಿಯುತ್ತಿಲ್ಲ. ಪಾರ್ವತಿಯೊಡನೆ ಹೊಸ ಭಾವ ಚಿಗುರುವ ಮೊದಲು ಜೀವನಕ್ಕೆ ಇಂಥ ಸಮಸ್ಯೆ ಇರಬಲ್ಲದೆಂಬ ಕಲ್ಪನೆಯೂ ಬರಲು ಸಾಧ್ಯವಿರಲಿಲ್ಲವಲ್ಲ ಎನ್ನುವ ಅರಿವಾದಾಗ ಅವಳು ಹೊಸ ಆಕರ್ಷಣೆಯಿಂದ ಕಾಣುತ್ತಾಳೆ. ಅವಳಿಲ್ಲದೆ, ಅವಳ ಜೊತೆ ಇಲ್ಲದೆ ನನ್ನ ಚಿಂತನೆ ಮುನ್ನಡೆಯುವುದೇ ಸಾಧ್ಯವಿಲ್ಲವೆನಿಸುತ್ತದೆ. ಈ ಬರವಣಿಗೆಯನ್ನು ಇಲ್ಲಿಗೆ ಮುಗಿಸಿ ನೇರವಾಗಿ ಅವಳ ಮನೆಯ ಕಡೆಗೆ ನಡೆಯಬೇಕು ಎನ್ನಿಸುತ್ತದೆ. ಅವಳು ಮನೆಯಲ್ಲಿರುತ್ತಾಳೋ ಅಥವಾ ರಾತ್ರಿ ಡ್ಯೂಟಿಯಲ್ಲಿ ಆಸ್ಪತ್ರೆಯಲ್ಲಿ ಇರುತ್ತಾಳೋ ಎಂಬುದು ಗೊತ್ತಿಲ್ಲದಿದ್ದರು. ಹನ್ನೆರಡು ಗಂಟೆಯ ಹೊತ್ತಿಗೆ ಚಪಾತಿ ತಿಂದು ತಮ್ಮ ರೂಮಿನಲ್ಲಿ ಮಲಗಿ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿದರು. ಮಂಪರು ಬರುತ್ತಿದ್ದ ಬಂತ ಬಂದಂತಾದರೂ ಪೂರ್ತಿ ನಿದ್ದೆ ಹತ್ತಲಿಲ್ಲ. ಮಂಪರಿನಲ್ಲಿ ಮಕ್ಕಳನ್ನು ಹುಟ್ಟಿಸುವ ನೈತಿಕ ಸಮರ್ಥನೆಯನ್ನೇ ಮತಿಸುವಾಗ ಬಾಗಿಲು ತಟ್ಟಿ ಶಬ್ದವಾಯಿತು. ಯಾರು ಎಂದು ಕೇಳಿದ. ಗಟ್ಟಿಯಾಗಿ ಕೂಗಿದ ನಂತರ ಸಪ್ ಸಪ್ಲೈಯರ್ ಪುಟ್ಟಪ್ಪ ಒಳಗೆ ಬಂದು ಚೀಟಿ ಕೊಟ್ಟ. ಗುಂಡಪ್ಪನವರ ಬರಹ. ನಿಮ್ಮ ತಂಗಿ ಶ್ರೀಮತಿ ಮಾಲಾಕ್ಷ ಮಾಲಾಕ್ಷಮ್ಮನವರು ಮರುಗೂರಿನಿಂದ ಬಂದಿದ್ದಾರೆ. ಇಬ್ಬರು ಮಕ್ಕಳ ಜೊತೆಗೆ ಕೆಳಗೆ ಕೂತಿದ್ದಾರೆ. ಚೀಟಿ ನೋಡಿದ ಅವರ ಮುಖ ಭಾರವಾಯಿತು. ಹುಡುಗ ನಿಂತೇ ಇದ್ದ. ಎರಡು ನಿಮಿಷದ ಮೇಲೆ ಮೇಲೆ ಕರ್ಕೊಂಡು ಬಾ ಎಂದರು. ಆದರೆ ಒಳಗೆ ತುಂಬಾ ಇರುಸು ಮುರುಸು. ಹುಡುಗ ಹೋದ ಮೇಲೆ ತಮ್ಮಲ್ಲೇ ತಾವು ಕಿರುನಕ್ಕರು. ಎಂತೆಂಥ ಅಂತಾರಾಷ್ಟ್ರೀಯ ಸ್ಪರ್ಧಿ ಕಂಪನಿಗಳ ಜೊತೆ ಕಸಿವಿಸಿ ಹತ್ತಿಕ್ಕಿ ನಗುಮುಖದಿಂದ ವ್ಯವಹಾರ ಮಾಡಿ ಜಯಿಸಿದ್ದೀನಿ. ಈಗ ಯಾಕೆ ಇಷ್ಟು ಹಿಂದೇಟು ಎದ್ದು ಶೌಚದ ಕಿರುಕೋಣೆಗೆ ಹೋದರು. ಯಾರು ಹೇಳಿರಬಹುದು ಅವಳಿಗೆ ನಾನಿಲ್ಲಿ ಬಂದಿದ್ದೀನಿ ಅಂತ? ಇಬ್ಬರು ಮಕ್ಕಳ ಜೊತೆಯಂತೆ. ಯಾರು ಯಾರು, ಗಂಡು ಮಕ್ಕಳೋ ಹೆಣ್ಣು ಮಕ್ಕಳೋ ಎಂಬ ಕುತೂಹಲ ಹಿಂದಿನದೆಲ್ಲ ನೆನಪಿಗೆ ಬರತೊಡಗಿತು. ಹಿಂದೆ ಬರುತ್ತಿದ್ದ ಕೋಪವಿಲ್ಲದ ಶಾಂತವಾದ ಆದರೆ ಸೂಕ್ಷ್ಮ ತಕ್ಕಡಿಯಲ್ಲಿ ತೂಗುತ್ತಾ ಮೌನವಾಗಿ ಹರಿಯುವ ಸ್ಮೃತಿ. ಹತ್ತು ವರ್ಷವಾಯ್ತಲ್ಲವೇ ನಾನು ಅವಳನ್ನು ನೋಡಿ. ಅಲ್ಲ, ಜಗಳ ಕಾಯ್ದು. ಆಮೇಲೆ ಅವಳೇ ಎರಡು ಕಾಗದ ಬರೆದು ನಾನಂತೂ ಉತ್ತರ ಕೊಟ್ಟಿರಲಿಲ್ಲ. ಏನಂತ ಬರೆಯೋದು? ಸುಳ್ಳು ಸುಳ್ಳೇ ಒಕ್ಕಣೆ. ವ್ಯಾಪಾರಿ ಕಾಗದ ನೋಟು ಬರೆಯೋದು ಸುಲಭ. ವಿರೋಧಿಗಳಾದರೂ ಡಿಯರ್ ಸರ್, ನಿಮ್ಮ ತಗಾದೆ ನೋಟಿಸಿಗೆ ನಾವು ಕೃತಜ್ಞರಾಗಿದ್ದೇವೆ. ಅಂತಃಕರಣವಿರಬೇಕಾದ ಕಡೆ ಅದು ಇಲ್ಲವಾದಾಗ ಒಂದು ಪಂಕ್ತಿ ಬರೆಯುವುದು ಹಿಂಸೆ. ಥೂ ಥೂ ಅನ್ನಿಸಿತು. ಆದರೂ ಬಂದಿದ್ದಾಳೆ. ಆದ ಜಗಳ ಮರೆತಿದ್ದಾಳೆ. ನನ್ನಲ್ಲೇನೂ ಕೋಪ ಉಳಿದಿಲ್ಲ, ಆದರೆ ಗೌರವ ಉಳಿದಿಲ್ಲ ಅವಳ ಮೇಲೆ. ಗೌರವವಿಲ್ಲದವಳ ಮೇಲೆ ಪ್ರೀತಿ ನಿಲ್ಲುವುದು ಹೇಗೆ?
ಅವಳಿಗೆ ತಿಳಿದಿರಬಹುದು ಈ ವ್ಯತ್ಯಾಸ, ಅಥವಾ ಅಣ್ಣನೆಂಬ ಶುದ್ಧ ಅಂತಃಕರಣ ಒಸರಿ ಬಂದಳು. ಹಾಗೆ ಕಲ್ಪಿಸಿಕೊಳ್ಳುವ ದೌರ್ಬಲ್ಯ ನನಗಿರಬಹುದು, ಅವಳಿಗಿರುವುದು ಸಾಧ್ಯವಿಲ್ಲ ಎಂದುಕೊಳ್ಳುವಲ್ಲಿ ಅವಳು ಬಾಗಿಲು ತೆಗೆದು ಕೋಣೆಯೊಳಗೆ ಬಂದ ಸದ್ದು ಕೇಳಿಸಿತು. ಇವರು ಶೌಚದ ಕಿರುಕೋಣೆಯಿಂದ ಹೊರಗೆ ಬಂದರು. ಕಾಳಣ್ಣಯ್ಯ, ಯಾಕೆ ಹೀಗಾಗಿ ಬಿಟ್ಟಿದ್ದೀಯೇ? ತಲೆಯೆಲ್ಲ ಕೊಕ್ಕರೆ ಗರಿಯ ಹಾಗೆ ಗಾಬರಿಯಿಂದ ದುಃಖಪಟ್ಟಳು. ನಿನ್ನ ತಲೆಯು ಬೆಳ್ಳಗಾಗಿದೆಯಲ್ಲ, ನಾನು ನಿನಗಿಂತ ಹತ್ತು ವರ್ಷ ದೊಡ್ಡೋನಲ್ವೇ, ಕೂತ್ಕೋ ಎಂದು ಇವರು ಸೋಫಾ ತೋರಿಸಿದರು. ನೀನು ಬಂದು ಮೂರು ದಿನವಾಯ್ತಂತೆ, ಹೋದ್ಸಲ ಬಂದು ತಿಂಗಳ ತನಕ ಇದ್ದೀಯಂತೆ, ತಂಗಿ ಅನ್ನೋ ಜ್ಞಾಪಕವೇ ಬರಲಿಲ್ವೇ? ನೋಡ್ಕೊಂಡಾದ್ರೂ ಹೋಗೋಣ ಅಂತ ನಾನೇ ಇವನ್ನ ಇವನ ಜೊತೆಗೆ ಕರ್ಕೊಂಡು ಎಂದು ಆಕೆ ತುಂಬಿ ಬಂದವಳಂತೆ ಬಿಕ್ಕಿ ಬಿಕ್ಕಿ ಸೆರಗನ್ನು ಕಣ್ಣು ಬಾಯಿಗಳಿಗೆ ಕೊಟ್ಟುಕೊಂಡಳು. ಉಕ್ಕಿ ಬರುತ್ತಿರುವ ಕಣ್ಣೀರು ಮುಖವನ್ನೆಲ್ಲ ಕಿವುಚುತ್ತಿರುವ ಅಳು ಕೃತಕವಾಗಿ ಬರಿಸಿಕೊಳ್ಳಲು ಸಾಧ್ಯವಲ್ಲದ್ದು ಎಂದು ಅರ್ಥ ಮಾಡಿಕೊಂಡು ಇವರಿಗೆ ಕಸಿಹುಸಿ ಆಗುತ್ತಿರುವಾಗ ಗಮನವು ಅವಳ ಇಪ್ಪತ್ತು ವರ್ಷದ ಮಗಳು ಮತ್ತು ಹದಿನೈದರ ಮಗನ ಮೇಲೆ ಬಿತ್ತು. ಸೋಫಾದ ಮೇಲೆ ಕೂರುತ್ತಾ ಮಹಾಲಕ್ಷ್ಮಿ, ಊರಿಗೆ ಹೋಗೋಣ ಬಾ, ನೆತ್ತಿಗೆ ಎಣ್ಣೆ ಕಾಣದೆ ತಲೆಗೂದಲೆಲ್ಲ ಹೀಗಾಗಿದೆ, ನಾನ್ ತಂಪಾಗಿ ಎಣ್ಣೆ ಒತ್ತಿ ನೀರು ಹಾಕ್ತೀನಿ. ಇವರಿಗೆ ಹೀರಾಲಾಲನಿಂದ ಐದ್ ಸಾವಿರ ಸಾಲ ತೆಗೆದು ತಾವೇ ಜೊತೆಯಲ್ಲಿ ಒಂದ್ ಒಂದು ರಿಜಿಸ್ಟ್ರೇಷನ್ ಮಾಡಿಸಿದ ಮರುದಿನ ಗಂಡ ಹೆಂಡತಿ ಇಬ್ಬರೂ ಕೂಡಿ ತಮಗೆ ಎಣ್ಣೆ ಒತ್ತಿ ಒತ್ತಿ ನೀರು ಹಾಕಿದ ನೆನಪು ಬಂತು. ಎಷ್ಟು ವರ್ಷವಾಯ್ತು ನೀನು ಊರಿಗೆ ಬಂದು? ಹುಡುಗರಿಗೆಲ್ಲ ಮಾವಯ್ಯ ಅನ್ನೋದು ಹೆಸರು ಗೊತ್ತು, ಮುಖದ ಗು ನೆನಪು ಗುರುತೇ ಇಲ್ಲ. ಯಾಕಣ್ಣಯ್ಯ ಹೀಗ್ ಮಾಡ್ದೆ? ಯಾವ ಕ್ಲಾಸಲ್ಲಿ ಓದ್ತಿದ್ಯಾ ಮಗು ನೀನು ಎಂದು ಕೇಳಿದರು. ಹೇಳು ಸುರೇಶ, ಊರಲ್ಲಿ ನಮ್ಮಾವ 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 ಫಾರಿನ್ಗೆಲ್ಲ ಹೋಗ್ತಾರೆ, ಅವ್ರ ಜೊತೆ ನಾನು ಏರ್ಪ್ಲೇನ್ ಹೋಗ್ತೀನಿ ಅಂತಿದ್ದೆ, ಈಗ ಯಾಕೆ ಈಗ ಕೂತ್ಕೊಂಡಿದೀಯಾ ಮುದುರ್ಕೊಂಡು? ಈ ಸಲ ಮಿಡ್ಲ್ ಸ್ಕೂಲ್ ಪರೀಕ್ಷೆಗೆ ಕೂತ್ಕೊಂಡಿದ್ದಾನೆ, ಕ್ಲಾಸಿಗೆ ಫಸ್ಟು. ನಾನು ಮಾವನ್ ಜೊತೆ ಇದ್ಕೊಂಡು ಇಂಜಿನಿಯರಿಂಗ್ ಪರೀಕ್ಷೆ ಓದಿ ಫಾರಿನ್ಗೆ ಹೋಗ್ತೀನಿ ಅಂತಾನೆ, ತಾಯಿಯೇ ಉತ್ತರವನ್ನು ಹೇಳಿದಳು. ನೀನೇನ್ ಮಾಡ್ತಿದ್ದೀಯಮ್ಮ? ಈಗ ಅವಳದ್ದೇ ಬಂದಿರೋದು ಕುತ್ತಿಗೆಗೆ. ಪಟ್ಟಣ ವಾಸವಾಗಿದ್ರೆ ಓದಿಸಿ ಕೆಲ್ಸಕ್ಕೆ ಸೇರ್ಸ್ಬೋದಿತ್ತು. ನಾವ್ ಯಾರ್ ಮನೇಲಿ ಬಿಡೋಣ ಹೆಣ್ಮಗಿನ? ಎರಡು ಮೂರು ಕಡೆ ನೋಡಿದೀವಿ, ಕೊಡೋದೆಲ್ಲ ಕೊಟ್ಟು ಮಾಡ್ಬೇಕಾದ್ರೆ ಹತ್ತನ್ನೆರಡು ಸಾವಿರ ಬೇಕು. ನಿಮ್ ಭಾವನ ಕಂಡಿದ್ಯಲ್ಲ ನೀನೆ, ಯಾವುದು ತಲೆಗಚ್ಕೊಳ್ಳದೆ ದೇವ್ರು ಮಾಡಿಸ್ದಾಗ ಆಗುತ್ತೆ ಅಂತಾರೆ. ನಾವು ಮಾಡದೆ ದೇವ್ರು ಎಲ್ಲಿಂದಪ್ಪ ಮಾಡಿಸ್ತಾನೆ? ಇವಳು ಮಾವನ ನೋಡ್ಬೇಕು ನೋಡ್ಬೇಕಂತ ಆಗಾಗಿಡಿದ್ಲು, ಆಗಾಡ್ತಿದ್ಲು. ನಾ ಬಾ ನೋಡುವಂತೆ ಕರ್ಕೊಂಡ್ ಬಂದೆ. ಇವರು ಮೌನವಾಗಿ ಕುಳಿತರು. ಫ್ಯಾನ್ ನಿಶಬ್ದವಾಗಿ ತಿರುಗುತ್ತಿತ್ತು. ಅದ್ಯಾಕ ನೀನೊಂದ್ ಮಾತು ಮಾತೇ ಆಡಲ್ಲ? ಮಹಾಲಕ್ಷ್ಮಿ ಕೇಳಿದಳು. ನಡೀರಿ ಊಟ ಮಾಡೋಣ. ಮೂವರನ್ನು ಎಬ್ಬಿಸಿಕೊಂಡು ರೂಮು ಬಾಗಿಲಿಗೆ ಬೀಗ ಹಾಕಿ ಕೆಳಗೆ ಇಳಿದು ಊಟದ ಹಾಲಿನಲ್ಲಿ ಒಂದು ಮೇಜದ ಸುತ್ತ ನಾಲ್ಕು ಕುರ್ಚಿಗಳನ್ನು ತಾವೇ ಎಳೆದರು. ಮುಂದಿನ ಭಾಗವನ್ನು ಮತ್ತೆ ಕೇಳೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. Vasavi ಸಾಹಿತ್ಯ ಕಲಾವೇದಿಕೆ, ಸುಳ್ಯ.